ಕಳೆದ ಎಂಟು ವರ್ಷಗಳಿಂದ ಮೋದಿ ಅಲೆ ಅಂತ ಮತ ಹಾಕಿದ ಪಶ್ಚಾತ್ತಾಪಕ್ಕಾಗಿ ಇವತ್ತು ನಾವೆಲ್ಲ ನಿರುದ್ಯೋಗದ ಅಲೆಯಲ್ಲಿ ಯುವಕರು ಕೊಚ್ಚಿ ಹೋಗ್ತಾ ಇದ್ದಾರೆ. ಈಗಲಾದರೂ ಎಚ್ಚೆತ್ತುಕೊಳ್ಳದೇ ಇದ್ರೆ ಭಾರತಕ್ಕೆ ಉಳಿಗಾಲ ಇಲ್ಲ. ಮತ್ತೆ ಮೋದಿ ಅಂತ ಹೇಳಿದ್ರೆ ಅದು ಮತ್ತೊಂದು ಶ್ರೀಲಂಕಾ ಆಗ್ಬೋದು ಭಾರತ ಅಂತ ಹೇಳಿ ಮಾಜಿ ಶಾಸಕ ಕೆ ಷಡಕ್ಷರಿ ತಿಳಿಸಿದ್ರು. ಈ ಬಗ್ಗೆ ಒಂದು ವರದಿ ಇದೆ ನೋಡಿ.
ಸ್ವಾತಂತ್ರ್ಯ ಮಹೋತ್ಸವದ ಅಂಗವಾಗಿ ಕಾಂಗ್ರೆಸ್ ಪಾದಯಾತ್ರೆಯನ್ನು ನಡೆಸುತ್ತಿದ್ದು, ಇಂದು ಪಾದಯಾತ್ರೆಯು ಮಾದಿಹಳ್ಳಿ ಗ್ರಾಮದಿಂದ ಆರಂಭಿಸಿ ನಗರದ ಗಾಂಧಿನಗರದಲ್ಲಿ ಸಮಾರೋಪಗೊಳ್ಳುತ್ತದೆ. ಈ ಸಂದರ್ಭದಲ್ಲಿ ಹಾಸನ ವೃತ್ತದಲ್ಲಿ ಮಾಜಿ ಶಾಸಕ ಕೆ ಷಡಾಕ್ಷರಿ ಮಾತನಾಡಿದ ಅವರು, ಮೋದಿ ಮೋದಿ ಎಂಬ ಅಲೆಗೆ ದೇಶವು ಈಗಾಗಲೇ ಕೊಚ್ಚಿ ಹೋಗುತ್ತಿದೆ. ಜನರಿಗೆ ಸುಳ್ಳು ಆಶ್ವಾಸನೆಗಳನ್ನು ನೀಡಿ ಅಧಿಕಾರಕ್ಕೆ ಬಂದ ಮೋದಿ ಕೆಲಸ ನೀಡಿ ಎಂದರೆ ಬೋಂಡಾ ಮಾರಿ ಎನ್ನುತ್ತಾರೆ. ಕಾಂಗ್ರೆಸ್ ಎಪ್ಪತ್ತು ವರ್ಷದಿಂದ ಏನು ಮಾಡಿತ್ತು ಎಂದು ಕೇಳುವ ಬದಲು ಬಿಜೆಪಿ ಎಂಟು ವರ್ಷದಿಂದ ದೇಶಕ್ಕೆ ಏನು ಮಾಡಿದ್ದಾರೆಂಬುದನ್ನು ತಿಳಿಯಲು ಅವರಿಗೆ ಯೋಗ್ಯತೆ ಇಲ್ಲ. ಕಾಂಗ್ರೆಸ್ ಸರ್ಕಾರ ಸ್ಥಾಪಿಸಿದ್ದ ಸಾರ್ವಜನಿಕ ಉದ್ದಿಮೆಗಳನ್ನು ಮಾರಿದ್ದೇ ಇವರ ದೊಡ್ಡ ಸಾಧನೆ.
ಎಪ್ಪತ್ತು ವರ್ಷದಿಂದ ಏನ್ ಮಾಡಿದೀವಿ ಅಂತ ಅದನ್ನ ನಾವು ಹಾಕ್ಬೇಕು ಅವ್ರಿಗೆ ಪ್ರಶ್ನೆ. ಎಂಟು ವರ್ಷಕ್ಕೆ ಬಂದು ಅಧಿಕಾರ ಕೊಟ್ಟು ಜನರನ್ನ ಮರಳು ಮಾಡಿ ಮೋಸ ಮಾಡಿ ನೀವು ಮತ ಪಡೆದ್ರಿ. ಯಾವ ವರ್ಗದ ಜನರಿಗೆ ನೀವು ಸಹಾಯ ಮಾಡಿದಿರಿ? ನೀರಾವರಿಗೆ ಮಾಡಿದಾರ? ಕೈಗಾರಿಕೆಗೆ ಮಾಡಿದಾರ? ಆರೋಗ್ಯ ಕ್ಷೇತ್ರಕ್ಕೆ ಮಾಡಿದಾರ? ಈಗ ಎಲ್ಲ ಅಭಿವೃದ್ಧಿ ಕ್ಷೇತ್ರಗಳಲ್ಲಿ ಯಾವುದು ಅವ್ರ ಕೊಡುಗೆ ಇಲ್ಲ. ಅವರ ಕೊಡುಗೆ ಇಡೀ ರಾಷ್ಟ್ರ ಕಣ್ಬಿಟ್ ನೋಡ್ತಕ್ಕಂತ ಒಂದು ಕೊಡುಗೆ, ದೊಡ್ಡ ಕೊಡುಗೆ ಇದೆ ಅವ್ರದ್ದು. ಯಾವ್ದು ಅದೇನಪ್ಪಾ ಅಂದ್ರೆ ನಮ್ಗೆ ಟೀಕೆ ಮಾಡಿದ್ರು. ಅವತ್ತು ನಾನು ಶಾಸಕನಾಗಿದ್ದೆ, ಮಂತ್ರಿಗಳು ಈ ಕಾಂಗ್ರೆಸ್ ಸರ್ಕಾರ ಹತ್ತು ಪರ್ಸೆಂಟ್ ಸರ್ಕಾರ ಅಂತ. ಆದ್ರೆ ನಾವ್ ಅವ್ರನ್ನ ಟೀಕೆ ಮಾಡ್ಲಿಲ್ಲ. ಇವತ್ತು ಗುತ್ತಿಗೆದಾರರ ಒಬ್ಬ ಅಧ್ಯಕ್ಷ, ಜವಾಬ್ದಾರಿ ಇರ್ತಕ್ಕಂಥ ಮನುಷ್ಯ, ನಲವತ್ತು ಪರ್ಸೆಂಟ್ ನಾವು ಕಮಿಷನ್ ಕೊಡದೇ ಇದ್ರೆ ಯಾವುದೇ ಯೋಜನೆಗೆ ಅನುಮತಿ ದೊರಕೋದಿಲ್ಲ.
ಪಠ್ಯಪುಸ್ತಕವನ್ನು ತಿರುಚಲು ಇವರು ಹೊರಟಿಲ್ಲ. ಇವರ ಗುರಿ ಸಂವಿಧಾನವನ್ನು ತಿರುಚುವುದೇ ಆಗಿದೆ. ಇನ್ನು ಪಠ್ಯಪುಸ್ತಕಕ್ಕೆ ಸಂಬಂಧಿಸಿದಂತೆ ನಮ್ಮ ಎನ್ಎಸ್ಯುಐ ಕಾರ್ಯಕರ್ತರು ಶಿಕ್ಷಣ ಸಚಿವರ ಕಚೇರಿ ಅವರ ಗೃಹದ ಆವರಣದಲ್ಲೇ ಇದ್ದಿದ್ದರಿಂದ ಅಲ್ಲಿ ಪ್ರತಿಭಟನೆ ಮಾಡಲು ಹೋದರು. ಅದನ್ನೇ ದೊಡ್ಡ ವಿಷಯವನ್ನಾಗಿ ಮಾಡಿ ಅವರ ಮೇಲೆ ಗಂಭೀರವಾದ ಪ್ರಕರಣವನ್ನು ಹಾಕಿದರು. ಇಂತಹ ಪ್ರತಿಭಟನೆಯನ್ನೇ ಶಿಕ್ಷಣ ಸಚಿವರ ಮನೆ ಮುಂದೆ ಮಾಡಿದ್ದು. ಅವರು ಯಾರೋ ತಳ್ಳಿದ್ದರಿಂದ ಮನೆಯ ಆವರಣವನ್ನು ಪ್ರವೇಶಿಸಿದರೆ ವಿನಃ ಅವರೇ ಬರಲಿಲ್ಲ ಎಂಬುದು ಅಲ್ಲೇ ಕರ್ತವ್ಯ ನಿರ್ವಹಿಸುತ್ತಿದ್ದ ಪಿಎಸ್ಐ ದ್ರಾಕ್ಷಾಯಣಿಗೂ ಗೊತ್ತಿತ್ತು ಎಂದ ಅವರು, ಈಗಲಾದರೂ ಎಚ್ಚೆತ್ತುಕೊಳ್ಳದಿದ್ದರೆ ಉಳಿಗಾಲವಿಲ್ಲ. ಮುಂದಿನ ಬಾರಿ ಕಾಂಗ್ರೆಸ್ ಅಧಿಕಾರ ಹಿಡಿಯುವುದು ಖಚಿತ. ಅನ್ನಭಾಗ್ಯದ ಅಕ್ಕಿಯನ್ನು ಹತ್ತು ಕೆಜಿಗೆ ಏರಿಸುವುದು ಖಚಿತವೆಂದರು.
ನಾವೇನು ಮಾಡಕ್ಕಾಗಿಲ್ಲ. ಪಾಪ ಅವ್ರದೇ ಚಡ್ಡಿ ತಗೊಂಬಂದೆಲ್ಲ ಬೆಂಕಿ ಇಕ್ಕಂಡ್ರೆ ನಾನು ಅದು ಕೇಳಿದೆ, ಯಾರ ಮುಂದಕ್ಕೆ ನುಗ್ಗಿರೋ ಕಣ್ಣಣ್ಣ ಅಂದ್ರೆ ನಾವು ಒಳಕ್ ಹೋಗ್ತಿರ್ಲಿಲ್ಲ ಅಂತ. ಒಳಕ್ ಹೋಗಿದಾರೆ ಸಹಜ. ಯಾಕೆ ಹೋಗಿದ್ದಾರೆ? ಕಚೇರಿನ ಅಲ್ಲಿ ಹಾಕೊಂಡವ್ರೆ. ನನ್ ಮನೇಲಿ ನನ್ ಕಚೇರಿ ಹಾಕಿದ್ರೆ ಬಂದೇ ಬರ್ತಾರೆ.
ಅವರ ಒಂದು ಸ- ಸರ್ಕಾರದಿಂದ ದುಡ್ಡು ಕೊಡ್ತೇವೆ ನಾವು. ಒಂದು ಕಚೇರಿ ಆಚೆ ಮಾಡ್ಕೊಂಡು ಕೂತಿದ್ರೆ ಕಚೇರಿ ತಗೋಗಿ ಪ್ರೊಟೆಸ್ಟ್ ಮಾಡೋರು. ಅದು ಅನನುಭವಿ ಇವತ್ತು ಶಿಕ್ಷಣ ಸಚಿವರಾಗಿದ್ದಾರೆ. ಯಾವ ಪಠ್ಯಪುಸ್ತಕವನ್ನ ಬದಲಾವಣೆ ಮಾಡಕ ಒಬ್ಬ ಅನನುಭವಿ ಅವಿದ್ಯಾವಂತ ಅಂದ್ರೂ ತಪ್ಪಾಗ್ಲಾರ್ದು, ಬರೀ ಗ್ರಾಜುಯೇಟ್ ಅಂತ ತಗೊಂಡೋಗಿ ಅವನಿಗೆ ಪುಸ್ತಕಕ್ಕೆ ಆ ಅಧ್ಯಕ್ಷರು ಮಾಡಿ ಆತನ ಆ ಚಿತ್ರತೀರ್ಥ, ಆ ಆ ಚಕ್ರತೀರ್ಥನ ಛತ್ರತೀರ್ಥನ ಚಕ್ರತೀರ್ಥನಿಗೆ ಜವಾಬ್ದಾರಿ ಕೊಟ್ರು. ಅವನು ಬೆಂಕಿ ಹಾಕ್ದ.
ಇನ್ನು ಪಾದಯಾತ್ರೆಯಲ್ಲಿ ಕಾಂಗ್ರೆಸ್ ಮುಖಂಡರಾದ ಲೋಕೇಶ್ವರ್, ಸಿಬಿ ಶಶಿಧರ್, ನ್ಯಾಕೇನಹಳ್ಳಿ ಸುರೇಶ್, ನಿಖಿಲ್ ರಾಜಣ್ಣ, ಅಣ್ಣಯ್ಯ, ಸೈಫುಲ್ಲಾ, ವಿ ಯೋಗೀಶ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕಾಂತರಾಜು, ನಗರಾಧ್ಯಕ್ಷ ಪ್ರಕಾಶ್, ನಗರಸಭಾ ಸದಸ್ಯರಾದ ಯೋಗೀಶ್, ಮಹೇಶ್, ಮೇಘನಾ ಸುಜಿತ್, ವಿನುತಾ, ತಿಲಕ್ ಸೇರಿದಂತೆ ಹಲವಾರು ಜನ ಪಾಲ್ಗೊಂಡಿದ್ದರು. ಮಿಥುನ್, ಪ್ರಗತಿ ಟಿವಿ, ತಿಪಟೂರು.
ಇವಿಷ್ಟು ಹೊತ್ತಿನ ಪ್ರಮುಖ ಸುದ್ದಿಗಳು. ನೋಡ್ತಾ ಇರಿ ಪ್ರಗತಿ ಟಿವಿ, ನಿಮ್ಮಿಂದ ನಿಮಗಾಗಿ.
ಕ್ಷಣ ಕ್ಷಣದ ಸುದ್ದಿ ಹಾಗೂ ವಿಶೇಷ ಕಾರ್ಯಕ್ರಮಗಳ ಅಪ್ಡೇಟ್ಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ನೋಟಿಫಿಕೇಶನ್ಗಾಗಿ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ.